Yashoda Krishna Balagokula ಮಾತೃಮಂಡಳಿ ಸಮಿತಿ ಮುಂಚೂರು ಇಲ್ಲಿ ಗುರುಪೂರ್ಣಿಮೆ ಹೇಗೆ ನಡೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಶ್ರೀ ಅಶೋಕ್ ಶೆಟ್ಟಿ ಅವರ ದೀಪ ಬೆಳಗ ಕಾರ್ಯಕ್ರಮವನ್ನು ಶುರು ಮಾಡ್ತಾರೆ ಬಂದು ಕೇಳೋದು.
ಜ್ಯೋತಿರ್ನಾರಾಯಣ ದೀಪೋರ್ಮೇ ಸತಂ ದೀಪಜ್ಯೋತಿರ್ನಮೋಸ್ತುತೇ. ಕರೋತಿ ಕಲ್ಯಾಣಂ ಆರೋಗ್ಯ ಸುಖ ಸಂಪದಾ
ಜ್ಞಾನದಾಯಿನಿ ಅಮ್ಮ ದಾರಿ ತೋರು, ಅಮ್ಮ ಕರುಣೆ ಬೀರು. ಹೇ ಹಂಸವಾಹಿನಿ ಜ್ಞಾನದಾಯಿನಿ, ಅಮ್ಮ ದಾರಿ ತೋರು, ಅಮ್ಮ ಕರುಣೆ ಬೀರು. ಶೀಲ ಶೌರ್ಯಗಳು ಹೃದಯದಿ ಚಿಮ್ಮಲಿ, ಜೀವನ ತ್ಯಾಗದ ಗೋಮಯವಾಗಲಿ, ಸಂಯಮ ಸತ್ಯ ಸ್ನೇಹಗಳು ದಿಸಲಿ, ಸ್ವಾಭಿಮಾನ ಬರಲಿ, ಸ್ವಾಭಿಮಾನ ಬರಲಿ. ಹೇ ಹಂಸವಾಹಿನಿ ಜ್ಞಾನದಾಯಿನಿ, ಅಮ್ಮ ದಾರಿ ತೋರು, ಅಮ್ಮ ಕರುಣೆ ಬೀರು. ಆಗುವ ಲವ ಕುಶ ಧ್ರುವ ನಚಿಕೇತ, ಜನತೆಯ ಸಂಕಟ ನೀಗುವ ಸತತ, ಸಾವಿತ್ರಿ ಸತಿ ಜಾನಕಿ ದುರ್ಗೆ, ಮನೆ ಮನೆಯಲ್ಲಿ ಬರಲಿ, ಮನೆ ಮನೆಯಲ್ಲಿ ಬರಲಿ. ಹೇ ಹಂಸವಾಹಿನಿ ಜ್ಞಾನದಾಯಿನಿ ಅಮ್ಮ ದಾರಿ ತೋರು, ಅಮ್ಮ ಕರುಣೆ ಬೀರು, ಅಮ್ಮ ಕರುಣೆ ಬೀರು.
ಇವರನ್ನ ನೋಡಿ ನೋಡಿದ್ದೀರಾ?
ಅಲ್ಲಿ ಬಂಟರ ಭವನದಲ್ಲಿ ಬೇರೆ ಕಾರ್ಯಕ್ರಮ ಇದೆ. ಹಾಗೆ ಇವತ್ತು ನಮ್ಮೊಟ್ಟಿಗೆ ಆಟಿದ.
ಗುರು ಪೂರ್ಣಿಮಾ. ಹಾಗಾಗಿ ನಮ್ಮ ಬಾಲಗೋಕುಲ ಸಂಘ ಪ್ರತಿ ವರ್ಷ ಮಾಡುವಂತೆ ಗುರುಪೂಜಾ ಮಂತ್ರ ಕಾರ್ಯಕ್ರಮ, ಆಮೇಲೆ ಆಟಿದ ಆಟಿಡೊಂಜಿ ದಿನ ಅದನ್ನು ಜೊತೆಯಾಗಿ ಮಾಡಬೇಕು ಅಂತೇಳಿ ನಮ್ಮ ಬಾಲಗೋಕುಲದ ಶಿಕ್ಷಕಿ ಶ್ರೀಮತಿ ಸುನೀತಾರಾವ್ ಯೋಚನೆ ಮಾಡಿದರು. ಹಾಗೆ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಗುರುಪೂಜೆ ಬಗ್ಗೆ ಒಂದಷ್ಟು ವಿಷಯ ವಿಷಯಗಳು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದಾದ ನಂತರ ಅರ್ಚನೆ ಮಾಡಲಿಕ್ಕಿದೆ ಗುರುಪೂಜೆ. ಅದಾದಮೇಲೆ ಆಟಿಡೊಂಜಿ ದಿನದ ಬಗ್ಗೆ ಈಗಾಗಲೇ ನಮಗೆ ಪರಿಚಯ ಮಾಡಿರುವಂಥ ಶ್ರೀ ಅಶೋಕ್ ಶೆಟ್ಟಿಯವರು ನಮಗೆ ಅದರ ಮಹತ್ವವನ್ನು ತಿಳಿಸಲಿಕ್ಕಿದ್ದಾರೆ. ಇವತ್ತು ಇವತ್ತಿನ ದಿನವನ್ನು ಹುಣ್ಣಿಮೆ ವ್ಯಾಸ ಪೂರ್ಣಿಮೆ ಅಂತ ಕರೀತಾರೆ. ಯಾಕೆಂದರೆ ವ್ಯಾಸ ಮಹರ್ಷಿಗಳು ಹುಟ್ಟಿದ ದಿನ ಅಂತೇಳಿ. ವ್ಯಾಸ ಮಹರ್ಷಿಗಳನ್ನು ನಾವು ಜಗದ್ಗುರುಗಳು ಅಂತ ಕರೆದಿದ್ದೇವೆ. ಅನೇಕ ವರ್ಷಗಳಿಂದ ಕೂಡ ನಮ್ಮ ದೇಶದಲ್ಲಿ ಅವರನ್ನು ಜಗದ್ಗುರುವಿನ ಸ್ಥಾನಕ್ಕೆ ಪೂಜೆ ಮಾಡ್ತಾ ಇದ್ದಾರೆ, ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಹುಟ್ಟಿದ ದಿನ ದಿನವನ್ನು ವ್ಯಾಸ ಪೂರ್ಣಿಮೆ, ಅದನ್ನು ಗುರು ಪೂರ್ಣಿಮೆ ಅಂತೇಳಿ ಕೂಡ ನಾವು ಕರ್ಕೊಂಡು ಬಂದಿದ್ದೇವೆ. ಯಾಕಂತ ಹೇಳಿದರೆ ವೇದಗಳನ್ನು ಚತುರ್ವಿಧ ನಾಲ್ಕು ವಿಭಾಗಗಳ ವಿಂಗಡಿಸಿ ಜಗತ್ತಿಗೆ ಕೊಟ್ಟಿರುವಂಥವ್ರು ಅವರು. ಹಿಂದೂ ಜೀವನ ಪದ್ಧತಿ ಹೇಗಿರಬೇಕು, ಹಿಂದೂ ಹಿಂದೂಗಳಾಗಿ ಒಟ್ಟು ಜಗತ್ತಿನಲ್ಲಿ ಮನುಷ್ಯ ಮನುಷ್ಯರಾಗಿ ಹುಟ್ಟಿದ ಮೇಲೆ ಅವರು ಯಾವ ರೀತಿ ಜೀವನ ಮಾಡಬೇಕನ್ನೋ ವಿಚಾರಗಳನ್ನೆಲ್ಲ ಕೂಡ ಸರಳವಾಗಿ ಸೂಕ್ತವಾಗಿ ಹೇಳಿರುವಂತಹ ಒಂದು ಕೀರ್ತಿ ವ್ಯಾಸ ಮಹರ್ಷಿಗಳು ಸಲ್ಲತ್ತೆ. ವ್ಯಾಸ ಅಂದರೆ ವಿಭಾಗಿಸು ಅನ್ನೋ ಅನ್ನುವಂಥ ಅರ್ಥ ಬರುತ್ತೆ. ಅಂದರೆ ಒಂದು ವೃತ್ತ ತಗೊಂಡ್ರೆ ಅದರ ಆ ಕೇಂದ್ರ ಬಿಂದುವನ್ನು ಹಾದು ವ್ಯಾ ಪರಿಧಿಯ ಪರಿಧಿಯಿಂದ ಕೇಂದ್ರ ಬಿಂದು ಹಾದು ಹೋಗುವಂಥ ಒಂದು ಗೆರೆ ಏನಿದೆ ಅದನ್ನು ವ್ಯಾಸ ಅಂತ ಕರೀತಾರೆ. ಅಂದರೆ ಒಂದು ವೃತ್ತವನ್ನು ಎರಡು ಭಾಗ ಮಾಡುವಂಥದ್ದು, ಅವರ ಹೆಸರೇ ವಿಭಾಗ ಮಾಡು ಅನ್ನುವ ಅರ್ಥ ಸೂಚಿಸಿದರೆ ಅವರು ಅದೇ ಕೆಲಸವನ್ನು ಮಾಡಿದರು. ವೇದಗಳನ್ನು ವಿಂಗಡಿಸಿ ನಮ್ಮ ಸಮಾಜಕ್ಕೆ ಅದನ್ನು ಕೊಟ್ಟರು. ಹಾಗಾಗಿ ಅವರನ್ನು ಆದಿಗುರು ಅಂತೇಳಿ ಕೂಡ ಪೂಜ್ಯ ಭಾವನೆಯಿಂದ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಅವರು ಹುಟ್ಟಿದ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತ ಕರೀತೇವೆ. ಹಾಗಾಗಿ ನಮ್ಮ ನಮ್ಮ ಗುರುಗಳಿಗೆ ಗೌರವ ಸಲ್ಲಿಸುವಂತಹ ಒಂದು ಪುಣ್ಯ ದಿನವಾಗಿ ಈ ದಿನವನ್ನು ನಮ್ಮ ಹಿಂದೂ ಸಮಾಜ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಗುರು ಪೂರ್ಣಿಮೆ ಯಾಕೆ ಮಾಡಬೇಕು? ನಮಗೆಲ್ಲರೂ ಕೂಡ ಗುರು ಅಂದರೆ ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಕೊಡುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ. ಗುರು ಅಂತಂದ್ರೆ ಆ ಗುರುವಿನ ಶಬ್ ಅರ್ಥವೇ ಅಜ್ಞಾನದಿಂದ ಜ್ಞಾನದ ಕಡೆಗೆ ಅಂತೇಳಿ. ಗು ಅನ್ನುವಂತಹ ಅಕ್ಷರದ ವ್ಯಂಜನಾಕ್ಷರ ಗು ಇದ್ರೆ ಅದು ಕತ್ತಲನ್ನು ಸೂಚಿಸಿದರೆ, ರು ಅನ್ನುವಂಥದ್ದು ಬೆಳಕನ್ನು ಸೂಚಿಸುತ್ತೆ. ಅಂದರೆ ಅಜ್ಞಾನ ಜ್ಞಾನದ ಕಡೆ ಕೊಂಡೊಯ್ಯುವಂಥವನೇ ಗುರು ಅಂತೇಳಿ. ನಮಗೆಲ್ಲರಿಗೂ ಕೂಡ ನಮ್ಮ ಜೀವನದಲ್ಲಿ ಗುರುಗಳು ಬಂದೇ ಬರ್ತಾರೆ. ಶಾಲೆಗೆ ಹೋದಾಗ ಅಥವಾ ಬೇರೆ ಬೇರೆ ಕೆಲಸಕ್ಕೆ ಹೋದಾಗ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಮ್ಮ ಒಳಗಿರುವ ಅಜ್ಞಾನವನ್ನು ತೊಡೆ ನಮಗೆ ಬೆಳಕಾಗಿ ಮುಂದಿನ ದಾರಿ ಬೆಳ ಜೀವನದ ದಾರಿ ದೀಪವನ್ನು ತೋರಿಸುವಂಥವನು ಗುರು ಅಂತೇಳಿ. ಹಾಗೆ ಅಂಥವನನ್ನು ಗುರು ಅಂತ ಕರೆದು ಅವರಿಗೆ ಈ ದಿನ ದಿನದಲ್ಲಿ ಗೌರವವನ್ನು ಸಮರ್ಪಣೆ ಮಾಡುವಂತಹ ಕೆಲಸವನ್ನು ಅನೇಕ ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಬಾಲಗೋಕುಲದಲ್ಲೂ ಕೂಡ ಬಾಲಗೋಕುಲ ನಾವು ಹಿಂದೂಗಳಾಗಿ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನುವಂಥ ವಿಚಾರಗಳು, ಅನೇಕ ವಿಚಾರಗಳನ್ನು ಬೇರೆ ಬೇರೆ ಮೂಲಗಳಿಂದ, ಶ್ಲೋಕಗಳ ಮೂಲಕ ಇರ್ಬೋದು, ಕಥೆಗಳ ಮೂಲಕ ಇರ್ಬೋದು, ಆಟಗಳ ಮೂಲಕ ಇರ್ಬೋದು, ಎಲ್ಲ ವಿಷಯಗಳ ಮೂಲಕ ಅದನ್ನು ನಮಗೆ ನಮ್ಮ ಮಾತಾಜಿ ನಮಗೆ ಕಲಿಸ್ಕೊಡ್ತಾರೆ. ಹಾಗಾಗಿ ಬಾಲಗೋಕುಲದಲ್ಲಿ ನಮಗೆ ವಿದ್ಯೆ ಹೇಳಿಕೊಡುವಂತಹ ಮಾತಾಜಿನೂ ಕೂಡ ನಮಗೆ ಗುರುವಿನ ಸ್ವರೂಪವೇ. ಹಾಗಾಗಿ ನಾವು ವ್ಯಾಸ ಮಹರ್ಷಿಗಳ ಒಂದು ದಿವ್ಯ ಸನ್ನಿಧಿಯನ್ನು ನಾವು ಮುಂದಿಟ್ಟುಕೊಂಡು ನಮಗೆ ಯಾರ್ಯಾರು ನಮ್ಮ ಜೀವನದಲ್ಲಿ ಬೆಳಕನ್ನು ತೋರಿಸುವಂಥ ಕೆಲಸವನ್ನು ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಕೂಡ ಗುರು ಸ್ವರೂಪಿಗಳಾಗಿ ನಮಗೆ ಪೂಜ್ಯರಾಗಿರ್ತಾರೆ. ಹಾಗಾಗಿ ಅವ ಅಂಥವರೆಲ್ಲರನ್ನೂ ಕೂಡ ನಾವು ಸ್ಮರಿಸುವಂತಹ ಒಂದು ಪುಣ್ಯದಿಂದ ನಾವಿದ್ದೇವೆ. ಹಾಗಾಗಿ ಇವತ್ತಿನ ದಿನ ನಾವೆಲ್ಲರೂ ಕೂಡ ಮುಂದಿನ ಒಂದು ಕಾರ್ಯಕ್ರಮ ಕೂಡ ನಡೆಸಲಿಕ್ಕಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಗುರು ಸ್ವರೂಪಿರ ಸ್ವರೂಪರಾದ ವ್ಯಾಸ ಮಹರ್ಷಿಗಳಿಗೆ ಅರ್ಚನೆಯನ್ನು ಮಾಡೋಣ. ಆ ಮೂಲಕ ನಮ್ಮ ಎಲ್ಲ ಜೀವನದಲ್ಲಿ ಬರುವಂತಹ ಎಲ್ಲ ಗುರುಗಳನ್ನು ಅವರಿಗೆ ಅವರ ಸ್ಮರಣೆ ಮಾಡ್ತಾ ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡ್ತಾ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಈಗ ನಾವೆಲ್ಲರೂ ಕೂಡ ಮಕ್ಕಳ ಸಹಿತ ತಾಯಂದಿರು ಎಲ್ಲರೂ ಕೂಡ ಬಂದು ಒಬ್ಬೊಬ್ಬರಾಗಿ ಬಂದು ವ್ಯಾಸ ಮಹರ್ಷಿಗಳ ಫೋಟೋ ಏನಿದೆ ಅದಕ್ಕೆ ಆ ಬಿಡಿ ಹೂವಿನ ಅರ್ಚನೆಯನ್ನು ಮಾಡಬೇಕು. ನಮಸ್ಕಾರ ಮಾಡ್ತಾ.
ಯಾಕೆ ಬಂದರು? ಚಾಮಿ ಜ ಚಾಮಿ ಅನ್ಕೊ ಚಾಮಿ ಅಲ್ಲೇ ಚಾಮಿ ಅನ್ಕೊ ಅಲ್ಲ ಪೋ.
ಈಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಆದರೆ ನಾನು ಹೇಳಿದ ಕೂಡಲೇ ನೀವೆಲ್ಲ ಒಪ್ಪಿಕೊಂಡು ಬಂದಿದ್ದಕ್ಕೆ ಫಸ್ಟಿಗೆ ನಿಮಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಶ್ರೀಯುತ ಅಶೋಕ್ ಶೆಟ್ಟಿ ಅವರನ್ನು ಆಹ್ವಾನ ಮಾಡಿದೆ. ಮಾಡಿದ ಕೂಡಲೇ ಅವರು ಒಪ್ಪಿಕೊಂಡು ಬಂದಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಕೇಶವ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಯಾದಂಥ ಶ್ರೀಯುತ ಸಂಜಯ್ ಅವರು, ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೀವೆಲ್ಲರೂ ನನ್ನನ್ನು ಗುರು ಅಂತ ತಿಳ್ಕೊಂಡು ಇವತ್ತು ನೀವೆಲ್ಲರೂ ನನ್ನನ್ನು ಗುರು ಅಂತ ಪರಿಗಣಿಸಿ ನನಗೆ ಗುರುವಿನ ಒಂದು ಸ್ಥಾನವನ್ನು ನೀಡಿದ್ದೀರಾ. ತಾಯಂದಿರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವತ್ತು ನಾವು ಮಾಡಿರುವ ಅಡಿಗೆ ಎಲ್ಲವನ್ನು ಸಹ ಎಲ್ಲರೂ ಊಟ ಮಾಡಿಕೊಂಡೇ ಹೋಗುದು. ಯಾರು ಸಹ ಬೇಗ ಹೋಗ್ಬೇಕು ಹೋಗ್ಬೇಕಂತ ಹೇಳಿ ಯಾರು ಹೋಗ್ಲಿಕ್ಕಿಲ್ಲ. ಹಾಗೆ ನಮ್ಮ ಒಟ್ಟಿಗೆ ಶ್ರೀಕೃಷ್ಣ ಬಾಲಗೋಕುಲದ ಮಕ್ಕಳು ಕೂಡ ಭಾಗವಹಿಸ್ತಾರೆ. ಆ ಅಕ್ಕ ಕೂಡ ಇದ್ದಾಳೆ, ಅವಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅಂದ್ರೆ ಕುಮಾರಿ ಕರಿಷ್ಮಾ ಅವಳಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.